ಬೇರೆ ಬೇರೆ ಸರ್ಕಾರಿ ಯಂತ್ರಾಂಗಗಳ ಮುಂದೆ ದಾಖಲಾಗ್ತಾ ಹೋಗಿದ್ದಾವೆ. ನಮ್ಮೆಲ್ರಿಗೂ ಇಲ್ಲಿರುವಂತಹ ಕಳಕಳಿ, ಎಸ್ I T ರಚನೆ ಆದ ನಂತರ ಇದ್ರ ಸುತ್ತ ನಡೆದ ಎಲ್ಲ ಚರ್ಚೆಗಳಾಚೆ, ಎಲ್ಲ ವಿವಾದಗಳಾಚೆ ಮಹಿಳೆಯರನ್ನು ಕೊಂದವರು ಯಾರು, ಇದು ನಮ್ಮ ಪ್ರಶ್ನೆ. ಇದರ ಸುತ್ತ ಬಂದಿರೋ ಎಷ್ಟೆಲ್ಲ ವಾದಗಳು, ಚರ್ಚೆಗಳು ಈ ಪ್ರಶ್ನೆಗೆ ನಮಗೆ ಉತ್ತರ ಕೊಡ್ಲಿಲ್ಲ ಅಂತಂದ್ರೆ ಅಂತಿಮವಾಗಿ ಇದರಿಂದ ಏನು ಹೊರಗೆ ಬಂದಂಗೆ ಆಗೋದಿಲ್ಲ. ಇದರಲ್ಲಿ ಯಾವ ವಿಚಾರವನ್ನು ಕೂಡ ಮಹಿಳಾ ಸಂಘಟನೆಗಳು ಮಹಿಳೆಯರ ಪರವಾಗಿ ಕೆಲಸ ಮಾಡ್ತಾ ಬಂದಂತವ್ರು ಯಾವತ್ತೂ ಎತ್ತಲಿಲ್ಲ. ಸೌಜನ್ಯ ಪರವಾದಂತ ಹೋರಾಟ ಅಥವಾ ಪದ್ಮಲತಾ ಪರವಾದಂತ ಹೋರಾಟ, ವೇದವಲ್ಲಿಯವರ ದುರಂತದ ವಿರುದ್ಧವಾಗಿ ನಡೆದಂತ ಪ್ರಯತ್ನಗಳು ಅಥವಾ ಇವೆಲ್ಲ ಏನು ಇಷ್ಟು ಸುದೀರ್ಘ ಕಾಲ ನಡ್ಕೊಂಡ್ ಬಂದಿದ್ಯೋ, ಇದರಲ್ಲಿ ಇದ್ಯಾವುದು ಇವತ್ತು ಶುರುವಾಗಿರೋದಲ್ಲ. ಇದರಲ್ಲಿ ಅವರ ಬದುಕುಗಳು ಈ ತರದಲ್ಲಿ ದುರಂತವಾದಂತ ಅಂತ್ಯ ಕಂಡುವು ಅನ್ನೋದ್ರ ಆಚೆ ಇನ್ಯಾವುದೇ ರಾಜಕೀಯ ಇದರಲ್ಲಿ ಎಂದೂ ಇರಲಿಲ್ಲ. ಇವತ್ತು ಕರ್ನಾಟಕದಲ್ಲೊಂದು ಚಾರಿತ್ರಿಕವಾದಂತ ಕೆಲಸ ನಡೆದಿದೆ. ಸರ್ಕಾರನೇ ಅಧಿಕೃತವಾಗಿ ದೀರ್ಘಕಾಲದಿಂದ ಬಗೆಹರಿದೇ ಉಳಿದಿದ್ದಂತ ಎಲ್ಲ ಪ್ರಕರಣಗಳನ್ನ ಸಮಗ್ರವಾದಂತ ತನಿಖೆಗೊಳಪಡಿಸಬೇಕು ಅಂತ ಹೇಳಿ ವಿಶೇಷ ತನಿಖಾ ದಳವನ್ನ ಎಸ್ I ಟಿಯನ್ನ ರಚನೆ ಮಾಡಿದೆ. ಮತ್ತು ಆ ನಡಾವಳಿ ಒಳಗಡೆ ಸರ್ಕಾರಕ್ಕೆ ಮಹಿಳಾ ಆಯೋಗ ಒಂದು ಪತ್ರ ಬರೆದಿತ್ತು. ಅದನ್ನ ನಾವೆಲ್ಲರೂ ಕೂಡ ಮೆಚ್ಕೊಂಡಿದೀವಿ, ಮಹಿಳಾ ಆಯೋಗದ ನಡೆಯನ್ನ ಶ್ಲಾಘಿಸಿದೀವಿ. ಇದರಲ್ಲಿ ವಿಟ್ನೆಸ್ ಪ್ರೊಟೆಕ್ಷನ್ ಅಡಿಯಲ್ಲಿ ನೇರವಾದಂತ ಒಂದು ನಿಮಗೆ ಭದ್ರತೆ ಒದಗಿಸ್ತೀವಿ ಅಂತ ಹೇಳಿಕೆಯನ್ನ ಎಸ್ I T ನೀಡಬೇಕು ಅನ್ನುವಂತ ರೀತಿಯಲ್ಲಿ ಮಹಿಳಾ ಆಯೋಗ ಕೂಡ ಮಧ್ಯಪ್ರವೇಶ ಮಾಡಬೇಕು ಅನ್ನೋದನ್ನ ನಾವು ಕೇಳಿ.
ಮೇಡಮ್, ಈಗ ಎಸ್ I T ರಚನೆ ಆದ ನಂತರ ಹಲವಾರು ದೂರುಗಳು ಅಲ್ಲಿ ಹೋಗಿ ಕೊಡ್ ಕೊಡಲಾಯಿತು, ರಿಸೀವ್ ಮಾಡಲಾಯಿತು. ಈಗ ನೀವು ಇಲ್ಲೇನು ಕಂಪ್ಲೇಂಟ್ ಅನ್ನ ಕೊಡ್ತೀರಿ ಈ ಸಂಬಂಧಪಟ್ಟಂತೆ, ಅಂದ್ರೆ ವೇದವಲ್ಲಿ ಆಗಲಿ ಅಥವಾ ಬೇರೆ ಬೇರೆ ಹೆಸರುಗಳನ್ನು ಉಲ್ಲೇಖ ಮಾಡಿದಿರಿ, ಈ ಸಂಬಂಧಪಟ್ಟಂತೆ ಎಸ್ I T ಹೋಗಿ ದೂರನ್ನ ಕೊಟ್ಟಿದ್ದೀರಾ ಈಗ ರಚನೆ ಆಗಿರೋ ಕಂಪ್ಲೇಂಟ್ ಅಲ್ಲಿ?
ಸರ್, ಈಗ ನೀವು ಎಸ್ I T ಇಂದ ಒಂದು ಪಬ್ಲಿಕ್ ಅನೌನ್ಸ್ಮೆಂಟ್ ಎಲ್ಲಾದ್ರೂ ಕೇಳಿಸ್ಕೊಂಡಿದ್ರೆ, ಮಾಧ್ಯಮದವರು ನಮ್ಗಿಂತ ಕೀನ್ ಆಗಿ ನೀವು ಅದನ್ನ ಫಾಲೋ ಮಾಡಿದ್ರಿ, ನೀವು ಹೇಳಿ ನಮ್ಗೆ ಎಲ್ಲಾದ್ರೂ ಒಂದು ಬಹಿರಂಗವಾದಂತ ಹೇಳಿಕೆ ಎಸ್ I T ಯಾರು ಬೇಕಾದ್ರೂ ಬಂದು ನಮಗ್ ದೂರ್ ಕೊಡಬಹುದು, ಈ ಹಿಂದೆ ನಡೆದಂತ ಪ್ರಕರಣದಲ್ಲೂ ಬಂದು ನಮಗ್ ದೂರ್ ಕೊಡಬಹುದು, ನಾವು ನಿಮಗ್ ರಕ್ಷಣೆ ಕೊಡ್ತೀವಿ, ನಿಮ್ಮ ಗೌಪ್ಯತೆಯನ್ನು ಕಾಪಾಡ್ತೀವಿ ಅನ್ನುವಂತ ಒಂದು ಪಬ್ಲಿಕ್ ಅನೌನ್ಸ್ಮೆಂಟ್ ನ ನೋಡಿದೀರಾ? ಇಲ್ಲ. ನಾವ್ ಕೇಳ್ತಾ ಇರೋದು ಇಷ್ಟೇ. ಈಗ ಈ ವಿಚಾರದೊಳಗಡೆ ಹೆಚ್ಚಿಗೆ ಡಿಬೇಟ್ ಏನಿಲ್ಲ. ಒಂದ್ ಪಬ್ಲಿಕ್ ಅನೌನ್ಸ್ಮೆಂಟ್ ಬರ್ಲಿ, ರಕ್ಷಣೆ ಕೊಡುವಂತದಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಆಗ್ಲಿ. ಆ ನಂತರದಲ್ಲಿ ಯಾರೋ ಬಂದು ಕೊಡ್ಲಿಲ್ಲ ಅಂತಂದ್ರೆ ಅದು ಅವ್ರಿಗೆ ಸೇರಿದಂತ ವಿಚಾರ. ಆ ಕುಟುಂಬಗಳು ಇದೊಂದು ಅವಕಾಶ ಖಂಡಿತ ಮುಂದೆ ಬರ್ತವೆ ಅನ್ನುವಂತ ಭರವಸೆ ನಮ್ಗಿದೆ. ಅದಕ್ಕೆ ಕಾನೂನು ವ್ಯಾಪ್ತಿಯೊಳಗೆ ಅವಕಾಶ ಇದೆ ಅಂತ ಕೂಡ ನಾವು ನಂಬಿದೀವಿ. ಒಂದ್ ವೇಳೆ ಅದು ಆ ತರದಲ್ಲಿ ಆಗೋದಕ್ಕೆ ಬೇಕಾದಂತ ರೀತಿಯ ಎಲ್ಲಾ ಪೂರಕವಾದ ವಾತಾವರಣ ಇಲ್ಲದೆ ಇದ್ರೆ ಅದು ಆಗ ಸರ್ಕಾರದ ಕಡೆಯಿಂದ ಆಗುವಂತ ಲೋಪ ಆಗುತ್ತೆ, ಕಾನೂನು ವ್ಯವಸ್ಥೆ ಕಡೆಯಿಂದ ಆಗುವಂತ ಲೋಪ ಆಗುತ್ತೆ. ಅಂತ ಲೋಪ ಸಂಭವಿಸೋದು ಬೇಡ ಅನ್ನೋದು ನಮ್ ಕಾಳಜಿ.
ಮೇಡಮ್, ಒಂದು ಒಂದು ನಿಮಿಷ ಒಂದು ನಿಮಿಷ ಮೇಡಮ್, ಹೇಳಿದ್ಕೂ ಒಂದು ಕ್ವಶನ್ ಕೇಳ್ಬಿಡ್ತೀನಿ.
ಸೊ ಒಂದು ಒಂದ್ ನಿಮಿಷ
ಒಂದು ಲಿಮಿಟೆಡ್ ಸ್ಕೋಪ್ ಅಲ್ಲಿ ಒಂದು ವಿಚಾರಕ್ಕೆ ಅಂತ ಎಸ್ I T ಮಾಡಿದಾಗ ಅವ್ರು ಬಂದು ಪಬ್ಲಿಕ್ ಅಲ್ಲಿ ಅನೌನ್ಸ್ಮೆಂಟ್ ಎಲ್ಲ ಮಾಡ್ತಾರೆ ಅನ್ನೋದು ಎಕ್ಸ್ಪೆಕ್ಟೇಷನ್
ರಿಪೋರ್ಟರ್ ಕೈ ಮುಂದೆ ತರಬೇಡ ಅಂತ.
ಮಾಡ್ಬೋದು ಇಲ್ಲ, ಮಾಡ್ಬೋದು, ನಾವು ಮಾಡ್ತಾ ಇದೀವಿ.
ಮಾಡಬಾರ್ದು. ಅವ್ರು ಬಂದು ಅವ್ರ ಮೈಕ್ ಇಡ್ ಅವ್ರ ಮೈಕ್ ಹಿಡ್ಕೊಂಡು ಅಥವಾ ಇನ್ನೆಲ್ಲೋ ಮಾಡಿ ನೀವು ಬಂದು ಕಂಪ್ಲೇಂಟ್
ನಮಗ ಅವ್ರ ಬಗ್ಗೆ ತುಂಬಾ ಭರವಸೆ ಇದೆ. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಮಾಡಿದ್ರು, ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಮಾಡಿದ್ರು.
S I T S
ಅವರ ಜವಾಬ್ದಾರಿ
ನೋಡ್ರಿ,
ಸರ್ ಕೇಳಿ ಒಂದ್ ನಿಮಿಷ sir.
ಅಲ್ಲ, ಎಸ್ I T ಅವರ ಒಂದ್ ನಿಮಿಷ.
ಆಯ್ತು, ನನ್ನ ಪ್ರಶ್ನೆ ಸಿಂಪಲ್ ಮೇಡಮ್. ನೀವು ಹೋಗಿ ಕಂಪ್ಲೇಂಟ್ ನೀವು
ಅಲ್ಲ, ಸಿಂಪಲ್ ಅದಕ್ಕೆ ಉತ್ತರ
ಸರ್ ಕೇಳಿ ಒಂದ್ ನಿಮಿಷ
ಹೋಗಿ ಕಂಪ್ಲೇಂಟ್
ಕೊಡ್ತೀನಿ. ಒಂದ್ ನಿಮಿಷ, ಸಿಂಪಲ್ ಆಗಿ
ಕೇಳಿ ಸರ್. ಸರ್ಕಾರ
ನನ್ನ ಪ್ರಶ್ನೆ ಕೇಳಿ.
ಹೇಳ್ಕೊಡ್ತಾರೆ. ಅಲ್ಲ, ನಿಮ್ಮ
ಮಲ್ಲಿಗೆ ಅವರೇ,
ನೀವು ಮೂರ್ ಪ್ರಶ್ನೆ
ಪ್ರಶ್ನೆಗೆ
ಮಲ್ಲಿಗೆ ಅವರೇ ಕೇಳಿ
ಕೇಳಿ. ನನ್ ನೀವು ನನ್ನ ಪ್ರಶ್ನೆ ಮೊದಲು ಕೇಳ್ಕೊಳ್ರಿ.
ನಿಮ್ಮ ಪ್ರಶ್ನೆ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಮಾಡ್ತಾ ಇದ್ದೇನೆ. ಅಲ್ಲಲ್ಲ, ನಾನು ಕೇಳಿಸ್ಕೊಳ್ಳಿ.
ನನ್ನ ಪ್ರಶ್ನೆ ಕೇಳಿ ನೀವು.
ಸರ್. ಸರ್ಕಾರದ ಕೇಳಿ
ನೀವು ಅವ್ರಿಗೆ ಕೇಳಿದ ಪ್ರಶ್ನೆಗೆ ನಾನು
ನನ್ನ ಪ್ರಶ್ನೆ ಕೇಳಿ.
ಸರ್, ಒಂದ್ ನಿಮಿಷ.
ಹಾ, ಕೇಳಿ ಕೇಳಿ ಕೇಳಿ.
ನೀವು ಹೋಗಿ ಎಸ್ ಐ ಟಿಗೆ ಕಂಪ್ಲೇಂಟ್ ಕೊಡುವ ಕೆಲಸವನ್ನ ಮಾಡಿದ್ರ?
ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರು ನಿಮ್ಮ ಕಂಪ್ಲೇಂಟ್ ಅನ್ನ ರಿಜೆಕ್ಟ್
ನಾವು
ಎಸ್ I T S I
ಮಾಡಿದಾರ?
ಸರ್ಕಾರಕ್ಕೆ ಕೊಡ್ತೇವೆ, ಸರ್ಕಾರದ ಮೂಲಕ ಎಸ್ I T ಮುಟ್ಟುತ್ತೆ.
T ರಚನೆ, ಒಂದ್ ನಿಮಿಷ ಎಸ್ I T ರಚನೆ ಆದ್ಮೇಲಾಗ್ಲಿ ಅಥವಾ ಸರ್ಕಾರ ಆಗ್ಲಿ ಒಂದು ಹೆಲ್ಪ್ ಲೈನ್ ಅನ್ನ ಮಾಡಿ ಯಾರಾದ್ರೂ ಇದಕ್ಕೆ ಸಂಬಂಧಪಟ್ಟಂತೆ ದೂರುಗಳನ್ನ ಕೊಡಬಹುದು, ಆ ದೂರು ಕೊಟ್ಟವರಿಗೆ ನಾವು ರಕ್ಷಣೆಯನ್ನ ಕೊಡ್ತೇವೆ ಅನ್ನೋದು ಇದು ಇದುವರೆಗೂ ಕೂಡ ಯಾವುದೇ ಒಂದು ಸ್ಟೇಟ್ಮೆಂಟ್ ಗಳನ್ನ ಸರ್ಕಾರ ಆಗ್ಲಿ ಅಥವಾ ಎಸ್ ಐ ಟಿ ಆಗ್ಲಿ ಕೊಟ್ಟಿಲ್ಲ.
ವೈ?
ಈ ವಿಚಾರವನ್ನ ಪ್ರಜ್ವಲ್ ರೇವಣ್ಣ ಅವರ ಒಂದು ಪ್ರಕರಣದಲ್ಲಿ ಇದು ಸರ್ಕಾರ ಜವಾಬ್ದಾರಿ ತಗೊಂಡಿತ್ತು, ಎಸ್ ಐ ಟಿ ಜವಾಬ್ದಾರಿ ತಗೊಂಡಿತ್ತು. ಇದರಲ್ಲಿ ನಾವು ಕೇಳ್ತಾ ಇರೋದು ಎಸ್ ಐ ಟಿ ಮತ್ತು ಸರ್ಕಾರ ಈ ಪ್ರಕರಣಗಳಲ್ಲಿ ಧರ್ಮಸ್ಥಳದ ಸುತ್ತಮುತ್ತ ನಡೆದಂತಹ ಮಹಿಳೆಯರ ಕಾಣೆಯಾಗಿರೋ ಬಗ್ಗೆ ಅಥವಾ ಪ್ರಕರಣಗಳ ಬಗ್ಗೆ ದೂರನ್ನ ನೀಡಿದಲ್ಲಿ ನಾವು ನಿಮಗೆ ಸೂಕ್ತ ರಕ್ಷಣೆ ಕೊಡ್ತೀವಿ, ಸಾಕ್ಷಿ ರಕ್ಷಣೆ ಕೊಡ್ತೇವೆ ಅನ್ನೋದನ್ನ ಇಲ್ಲಿ ಕೂಡ ಹೇಳಿಕೆ ಕೊಟ್ಟಿಲ್ಲ.
ಮೇಡಮ್, ನನ್ನ ಪ್ರಶ್ನೆ ಕೇಳ.
ಹಾಗಾಗಿ ಇದರ ಪ್ರಯುಕ್ತನೇ ನಾವು ಇವತ್ತು ನಾವು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ.
ಒಂದು ಇರುವಂತ ಸರ್ಕಾರ ಖಾಕಿ ಕೊಟ್ಟು ಓತು ತಗೊಂಡು ಬಂದಂತವನು ಒಬ್ಬ ವ್ಯಕ್ತಿಗೆ ರಕ್ಷಣೆ ಕೊಡ್ತೀನಿ ಅನ್ನುವಂಥದ್ದನ್ನ ಓದ್ ತಗೊಂಡೇ ಬಂದಿರ್ತಾರೆ. ಕೊಡಲ್ಲ ಅಂದ್ರೆ ತಪ್ಪಾಗುತ್ತೆ, ಕೊಡ್ತೀನಿ ಅಂತ ಹೇಳೋದಿಲ್ಲ. ನೀವು ಕಂಪ್ಲೇಂಟೇ ಕೊಡದೆ, ಕಂಪ್ಲೇಂಟ್ ಅನ್ನೇ ಕೊಡದೆ ನಮ್ಗೆ
ಕೊಟ್ಟಿಲ್ಲ ಅಂತ ಹೇಳ್ಬೇಡಿ ಸರ್. ಒಂದ್ ನಿಮಿಷ. ಎಸ್ ಐ ಟಿಯನ್ನ ರಾಜ್ಯ ಸರ್ಕಾರ ಅಡಿಯಲ್ಲಿ ರಚನೆ ಮಾಡಿರೋದು. ಮಹಿಳಾ ಆಯೋಗ ಯಾರು?
ಕಂಪ್ಲೇಂಟ್
ಮಹಿಳಾ ಆಯೋಗವನ್ನು ಸರ್ಕಾರದ ಒಂದು ಅಂಗ.
ಈ ಕಡೆ ಕ್ಯಾಮ್ರಾ. ಓಕೆ,
ಹಾಗಾಗಿ ನಾವೆತ್ತುವ ಎಲ್ಲ ಬೇಡಿಕೆಗಳು, ನಮ್ಮ ಹಕ್ಕೊತ್ತಾಯಗಳು ಮಹಿಳಾ ಆಯೋಗದ ಮೂಲಕ, ಸರ್ಕಾರದ ಮೂಲಕ ಎಸ್ ಐ ಟಿ ಮುಟ್ಟಬೇಕು ಅಂತಾನೆ ಮಾಡ್ತಾ ಇರ್ತಕ್ಕಂಥದ್ದು. ನಾವು ನೇರವಾಗಿ ಎಸ್ ಐ ಟಿಗೆನೆ ಇಡುವ
ಅಲ್ಲ, ನೀವು ಎಸ್ ಐ T ಮಹಿಳಾ ಆಯೋಗಕ್ಕೆ ಕೊಟ್ಟದ್ದು
ನಮ್ಗೆ
ಬೇಡಿಕೆಗಳವು.
ತಪ್ಪು ಕೊಟ್ಟು ಅಂತಲ್ಲ, ಮಹಿಳಾ ಆಯೋಗಕ್ಕೆ ಕೊಟ್ಟದ್ದು ತಪ್ಪು ಅಂತ ನಾ ಹೇಳ್ತಾ ಇಲ್ಲ.
ನಮ್ಗೆ ಎಸ್ I T ಮೇಲೆ ಬಹಳ ನಂಬಿಕೆ ಇದೆ
ಅಂದ್ರೆ ಒಂದು ಕೇಸನ್ನ ಕೊಟ್ರೆ ಇನ್ವೆಸ್ಟಿಗೇಷನ್ ಮಾಡುವ, ಎಫ್ I R ದಾಖಲು ಮಾಡಿಕೊಳ್ಳುವ, ಕ್ರಮ ಕೈಗೊಳ್ಳುವ ಅಧಿಕಾರ, ಪವರ್ ಇರುವಂತ ಇನ್ವೆಸ್ಟಿಗೇಷನ್ಸ್ಗೆ ನೀವು ಕೊಟ್ಟಿದ್ರ ಮೊದಲು ಅನ್ನೋದನ್ನ ಸಿಂಪಲ್ ಪ್ರಶ್ನೆ.
ಸರ್.
ನಾವು ಸರ್ಕಾರದ ಮೂಲಕ ಗಮನಕ್ಕೆ ತಂದಿದ್ದೇವೆ ಸರ್.
ನಮ್ಗೆ ನಮ್ಗೆ ನಮ್ಗೆ
ಹಾ, ಸಿಂಪಲ್ ಪ್ರಶ್ನೆ.
ನಾವು ರಾಜ್ಯ
ಎಸ್ I T ಮೇಲೆ
ಹಾ,
ಸರ್ಕಾರದ ಮೂಲಕ ಎಸ್ ಐ ಟಿ ಗಮನಕ್ಕೆ ತಲೆ ತರಲಿಕ್ಕೆ ಹಲವು ಪ್ರಯತ್ನಗಳನ್ನ ನಾವು ಮಾಡಿದ್ದೇವೆ. ಅದು ಮುಟ್ತಾನೂ ಇದೆ ಸರ್, ಮುಟ್ತಾನೂ ಇದೆ, ಮುಂದೆಯೂ ನಾವು ಮಾಡ್ತೇವೆ.
ಮತ್ತೆ ಮುಂದ್ ಮುಂದಕ್ಕೂ ಮಾಡ್ತೇವೆ, ಮುಂದಕ್ಕೂ ಮಾಡ್ತೇವೆ.
ಪ್ರಶ್ನೆ ಏನಂದ್ರೆ ಸರ್, ಇವತ್ತು ಸರ್ಕಾರದ ನಡಾವಳಿಯಲ್ಲಿ ಇದೆ ಈ ಇಪ್ಪತ್ತು ವರ್ಷದ ಅಸಹಜ ಎಲ್ಲ ಪ್ರಕರಣಗಳು ಬರಬೇಕು ಅಂತ ಹೇಳಿ. ಇವತ್ತು ಫೋಕಸ್ ಸ್ವಲ್ಪ ಸೀಮಿತವಾಗಿದೆ ಅಂತ ಅನ್ನಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಫೋಕಸ್ ಎಲ್ಲಾ ಪ್ರಕರಣಗಳಿಗೂ ಸಿಗಬೇಕು ಅಂತ ಹೇಳಿ ನಾವಿವತ್ತು ಮಹಿಳಾ ಆಯೋಗದ ಮೂಲಕ ಎಸ್ ಐ ಟಿಯನ್ನು ಸರ್ಕಾರವನ್ನು ನಾವು ಒತ್ತಾಯಿಸ್ತಾ ಇದ್ದೇವೆ. ಕೇಳಿ, ಈಗ ಈಗ ಇಪ್ಪತ್ತು ವರ್ಷಗಳ ಅವಧಿಯ ಎಲ್ಲ ಅಸಹಜ ಸಾವುಗಳ ಪ್ರಕರಣಗಳು ನಡೆದವೆ. ಯಾವ ವ್ಯಾಪ್ತಿಯ ಪೊಲೀಸ್ ಸ್ಟೇಷನ್ಗಳಲ್ಲಿ ಎಫ್ I ಆರ್ಗಳು ಆಗಿದಾವೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳಿದಾವೆ, ಎಫ್ ಎನ್ ಎಸ್ ರಿಪೋರ್ಟ್ಗಳಿದಾವೆ, ಎಲ್ಲವೂ ಇದ್ದು ಸಮೇತ ಆ ಇಪ್ಪತ್ತು ವರ್ಷದ ಆ ಎಲ್ಲಾ ಪ್ರಕರಣಗಳು ಹೊರಬರೋದಷ್ಟು ಸುಲಭ ಅಲ್ಲ. ಅಲ್ಲಿ ಒಂದು ಪಾಳೆಗಾರಿ ಹಿಡ್ತಾ ಇದೆ, ರಕ್ಷಣೆ ಅಭದ್ರತೆ ಇದೆ, ಅಸುರಕ್ಷತೆ ಇದೆ. ಆ ಹಿನ್ನೆಲೆಯಲ್ಲಿ ಅದನ್ನು ಎನ್ಶೂರ್ ಮಾಡಿದಾಗ ಆ ಕುಟುಂಬಗಳ ಮತ್ತಷ್ಟು ಪ್ರಕರಣಗಳು ಹೊರಬರೋ ಸಾಧ್ಯತೆಗಳಿದಾವೆ. ನಮ್ಮ ಪ್ರಶ್ನೆ ಇಷ್ಟೇ ಸರ್, ಅಲ್ಲಿ ಮಹಿಳೆಯರು ಕಾಣೆಯಾಗಿದ್ದಾರೆ, ಮಹಿಳೆಯರು ಸತ್ತಿದ್ದಾರೆ, ಮಹಿಳೆಯರು ಆಗಿದ್ದಾರೆ, ಮಹಿಳೆಯರು ಮಣ್ಣಾಗಿದ್ದಾರೆ. ಯಾರು ಮಾಡಿದ್ರು? ಇದಿಷ್ಟೇ ಉತ್ತರ.
ಯಾರು ಕೊಂದ್ರು?
ಯಾರು ಮಾಡಿದ್ರು ಅವ್ರನ್ನ ಪತ್ತೆ ಹಚ್ಚಿ ಅನ್ನೋ ಉತ್ತರವನ್ನ ಬಯಸಿ ನಾವಿಲ್ಲಿ ಬಂದಿದ್ದೇವೆ ಸರ್.
ಆಯ್ತು, Okay.
That's all.
ನಿಮ್ಮ ನನಗೆ ಈಗ ನಿಮ್ಮ ನಿಮ್ಮ ತರದ್ದೇ ಅಥವಾ ನೀವು ಅಥವಾ ಯಾರೋ ಒಂದಿಷ್ಟು ಹೋರಾಟಗಾರರು.
ಸರ್ಕಾರಕ್ಕೆ ಮನವಿ ಕೊಟ್ಟಾಗ ಒಂದು ಎಸ್ I T ಅನ್ನ ಮಾಡಿದ್ರು. ಅದೇ ರೀತಿ ನಿಮ್ಮ ಬೇಡಿಕೆಯನ್ನು ಇರುವಂತಹ ಎಸ್ I ಟಿಗೆ ಹೆಚ್ಚಿನ ಪವರ್ ಕೊಡುವಂತಹದ್ದು ಅಥವಾ ಇದಕ್ಕೆ ಸಂಬಂಧಪಟ್ಟ ನೀವು ನ್ಯಾಯ ಸಿಗುವ ರೀತಿ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳ್ಬಹುದು.
ಆ ಎಸ್ I ಟಿಯ ತನಿಖೆಯನ್ನ ಎಸ್ ಎಸ್ I T ತನಿಖೆಯನ್ನು ಎಸ್ I T ತನಿಖೆಯನ್ನ ಬಲಪಡಿಸುವ, ಅದರ ವ್ಯಾಪ್ತಿಯನ್ನ ವಿತ್ತ ವಿಸ್ತರಿಸುವಂತ ಬೇಡಿಕೆಯನ್ನ ನಾವು ಮೊದಲ ಡೆಲಿಗೇಷನ್ ಅಲ್ಲಿ ನಾವು ಇಟ್ಟಿದ್ದೇವೆ ಸರ್ಕಾರದ ಮುಂದೆ ಸರ್.
ಅಂದ್ರೆ ಎಸ್ I ಟಿಗೆ ಹೆಚ್ಚುವರಿ ಜವಾಬ್ದಾರಿಯನ್ನ ಕೊಡಿ, ಪವರ್ ಅನ್ನ ಕೊಡಿ ಅಂತ. ಹ. ಹ.
ಸರ್, ಮಹಿಳಾ ಆಯೋಗದ ಮುಂದೆನೂ ಇಟ್ಟಿದ್ದೇವೆ. ಮತ್ತೆ ನಮ್ಗೆ ಎಸ್ I T ಏನು ರಚನೆ ಆಗಿದೆಯೋ, ಅವ್ರು ಯಾವ ತರದಲ್ಲಿ ಕಾರ್ಯನಿರ್ವಹಿಸ್ತಾ ಇದಾರೋ ಅದ್ರ ಬಗ್ಗೆ ಬಹಳ ನಂಬಿಕೆ ಇದೆ.
ನಂಬಿಕೆ.
ಖಂಡಿತವಾಗಿ ಇದೊಂದು ತಾರ್ಕಿಕ ಅಂತ್ಯವನ್ನು ಮುಟ್ಟುತ್ತೆ, ಮಹಿಳೆಯರಿಗೆ ನ್ಯಾಯ ಸಿಕ್ಕತ್ತೆ, ಮಣ್ಣಾದಂತ ಅಮಾಯಕರಿಗೆ ನ್ಯಾಯ ಸಿಕ್ಕತ್ತೆ ಅನ್ನುವಂಥ ನಂಬಿಕೆ ಇದೆ.
ಸ್ವಲ್ಪ ಜೊತೆ ಇನ್ನೂ ಇಲ್ಲ, ಕ್ಯಾಮ್ರಾ ಅಡ್ಡ ಬರ್ತೈತೆ ನಿಮಗೆ.
ಹಾಗಾಗಿರೋದ್ರಿಂದಲೇ ಅದಕ್ಕೆ ಪೂರಕವಾಗಬಹುದಾದಂತ ಎಲ್ಲ ವಿಚಾರಗಳು ಖಂಡಿತವಾಗ್ಲೂ ಎನ್ಶೂರ್ ಆಗ್ಬೇಕು ಮತ್ತು ಅದಕ್ಕೆ ನೆಗೆಟಿವ್ ಆಗಬಹುದಾದಂತ, ಈ ತನಿಖೆಯನ್ನ ಅಡ್ಡಿ ಉಂಟು ಮಾಡಬಹುದಾದಂತ, ಹ್ಯಾಂಪರ್ ಮಾಡಬಹುದಾದಂತ ಯಾವ ವಿಚಾರಗಳು ಇದ್ರ ಮಧ್ಯದಲ್ಲೆಲ್ಲೂ ಬರ್ಕೂಡುದು ಅನ್ನುವಂಥದ್ದನ್ನ ನಾವು ಕೇಳ್ತಾ ಇದ್ದೇವೆ.
ನೋಡೋ, ಲೆನ್ಸೇ ಬರ್ತೈತೆ ನಿಮ್ಗೆ. ಸ್ವಲ್ಪ ಹಿಂದೆ ಬರ. ನಾನು ಬರೀ ಲೆನ್ಸೇ ಬರ್ತೈತೆ ಸೀರಿಯಸ್.
ಇದ್ರ ಜೊತೆಗೆ ನಾವು ಆ ಇವತ್ತು ಕರ್ನಾಟಕದೊಳಗಡೆ ವಿಧಾನಸಭೆಯಲ್ಲಿ ಚರ್ಚೆ ಆದಂತ ಸಂದರ್ಭದಲ್ಲಾಗ್ಲಿ ಅಥವಾ ಮಾಧ್ಯಮಗಳಲ್ಲಿ ಚರ್ಚೆ ಆದಂತ ಸಂದರ್ಭದಲ್ಲಾಗ್ಲಿ ಮಹಿಳೆಯರ ವಿಚಾರ ಕೇಂದ್ರದಲ್ಲಿ ಇಲ್ಲದೇನೆ ಇನ್ನಿತರ ವಿಚಾರಗಳ ಸುತ್ತ ಏನು ಡಿಬೇಟ್ ನಡೀತಾ ಇದೆಯೋ ಇದ್ರ ಬಗ್ಗೆನೂ ನಮ್ಮ ಕಳಕಳಿಯನ್ನ, ನಮ್ಮ ಬೇಸರವನ್ನ ನಾವಿಲ್ಲಿ ವ್ಯಕ್ತಪಡಿಸಿದ್ದೇವೆ.
ಸೊ ಕೇಬಲ್ ಬೇರೆ ಹಿಡ್ಕೊಂಡು ಎಳಿತಾ ಇದೆಯಾ? ಎನ್ ಸಿ ಡಿ ಹೊಡೆದು ಹಿಂದಕ್ಕೆ ತಳ್ಕೊಂಬರ್ತಿದ್ಯಾ ನಾನು. ಯಾರ್ದು? ನನಗೆ ನಿಂದೆ ಕೇಬಲ್. ಯಾವ ಕೇಬಲ್?
ಇದನ್ನು ಕೂಡ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರನ್ನು ಕೇಳ್ಕೊಂಡಿದ್ದೇವೆ, ನಮ್ಗೆ ಮಹಿಳೆಯರ ಪರವಾದಂತ ನ್ಯಾಯವನ್ನ ಖಾತ್ರಿಪಡಿಸಬೇಕು,
ಕೈಯಲ್ಲಿ ಹಿಡ್ಕೊಂಡಿದ್ಯಲ್ಲ ಫ್ಲೆಕ್ಸಿಬಲ್ ಸ್ಕ್ರೀನ್ದು.
ನೊಂದ ಮತ್ತೆ ಅನ್ಯಾಯಕ್ಕೊಳಗಾದ ಯಾವುದೇ ಜೀವಕ್ಕೆ, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ, ನ್ಯಾಯ ಸಿಗಬೇಕು ಅನ್ನೋದು,
ಸಮಾಧಾನ ನೀನು ಚೆನ್ನಾಗಿರ್ಬೇಕು.
ನ್ಯಾಯ ಸಿಗಬೇಕು.
ಒಂದು ಸರಿಯಾದಂತ ಪ್ರಕ್ರಿಯೆಗಳಲ್ಲಿ ಆಗ್ಲ ಆಗ್ಬೇಕು ಅನ್ನುವಂಥದ್ದು.
ಮತ್ತು ಹೆಣ್ಣು ಮಕ್ಕಳ ವಿಚಾರವನ್ನು ಹಿಡ್ಕೊಂಡು ಸುದೀರ್ಘ ಹೋರಾಟ ಮಾಡ್ತಾ ಬಂದಂತವ್ರಿದೀವಿ ನಾವೆಲ್ಲರೂ.
ಹಾ ಹಾ.
ಹಾಗಾಗಿರೋದ್ರಿಂದ ನಮ್ಮ ಮೂಲಭೂತವಾದಂತ ಕಾಳಜಿ ಮಹಿಳೆಯರಿಗೆ ಈ ವಿಚಾರದೊಳಗಡೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರದು ಅನ್ನೋದ್ರ ಬಗ್ಗೆ ಇದೆ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.